ಹಲೋ ಹಾಯ್ ಫ್ರೆಂಡ್, ನಮಸ್ಕಾರ ರೀ ಎಲ್ಲರಿಗೂ. ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನಿನ್ನೆ ಹಾಗೆ ಬೆಳ್ಳುಳ್ಳಿ ಚುಮ್ಮರಿ ಮಾಡಿದ್ವಿ, ಅದ್ರ ಜೊತೆ ಸ್ವಲ್ಪ ಬಜ್ಜಿ ಕರೆದಿದ್ವಿ. ಅದು ವಿಡಿಯೋ ಯಾವ ಥರ ಮಾಡಿದ್ದೀವಿ, ಹೇಗೆ ಮಾಡಿದ್ದೀವಿ ರೆಸಿಪಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿತ್ತಂದರೆ ಬೆಳ್ಳುಳ್ಳಿ ಚುಮ್ಮರಿ ಮತ್ತು ಚಹಾ, ಅದ್ರ ಜೊತೆ ಸ್ವಲ್ಪ ಬಜ್ಜಿ ಮಾಡ್ಕೊಂಡಿದ್ವಿ, ಕ್ಯಾಬೇಜ್ ಬಜ್ಜಿ ಪಕೋಡ ಥರ ಮಾಡಿದ್ವಿ. ಭಾಳ ಚಲೋ ಆಗಿತ್ತು ಫ್ರೆಂಡ್ಸ್. ಹಂಗೆ ವಿಡಿಯೋ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅದಕ್ಕೆ ಏನೇನು ಹಾಕಬೇಕು, ಯಾವ ಥರ ಮಾಡ್ಬೇಕಂತೆಲ್ಲ ಪೂರ್ತಿ ವಿಡಿಯೋ ಮಾಡಿದ್ದೀನಿ, ನೋಡಿ ಬನ್ನಿ ಫ್ರೆಂಡ್ಸ್. ನೋಡಿ ಹೆಂಗಾಗಿದೆ ಬೆಳ್ಳುಳ್ಳಿ ಚುಮ್ಮರಿ. ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಂಡು ಆಮೇಲೆ ಕೊಬ್ಬರಿ ಉದುರ್ಸ್ಕೊಂಡು ತಿಂದ್ರೆ ಅದೊಂಥರ ಟೇಸ್ಟೇ ಬೇರೆ ಫ್ರೆಂಡ್ಸ್. ಈಗ ನೋಡಿರಿ ಇಲ್ಲೇ ಬಜ್ಜಿನೂ ಮಾಡಿಕೊಂಡಿದ್ದೀವಿ. ಅದೇ ಸ್ವಲ್ಪ ಕ್ಯಾಬೇಜ್ ಅದೆಲ್ಲ ಹಾಕಿ ಪಕೋಡ ಥರ. ಇದ್ರ ರೆಸಿಪಿಯನ್ನು ಹಾಕಿಲ್ಲ ನಾನು, ಇದು ಜಸ್ಟ್ ಚಹಾ ಜೊತೆ ಮಾಡಿದ್ವಿ ಹಂಗೆ. ಅಂದರೆ ನಿನ್ನೆ ಅಮಾಸಿನೂ ಇತ್ತಲ್ಲ, ಸ್ವಲ್ಪ ಏನಾರು ಕರಿಬೇಕು ಅಮಾಸಿಗೆ ಅಂತಿಕೊಂಡು ಮಾಡಿದ್ವಿ. ಭಾಳ ಚಲೋ ಆಗಿತ್ತು. ಹಂಗೆ ವಿಡಿಯೋ ಇದೊಂದು ಬಿಟ್ಟಿದ್ದೀನಿ. ಅದರದ್ದು ರೆಸಿಪಿ ಬೇಕಾದ್ರೆ ನಂಗೆ ಕಮೆಂಟ್ ಹಾಕಿರಿ, ನಾನು ಅದಕ್ಕೆ ಮಾಡಿ ತೋರಿಸ್ತೀನಿ. ಇದು ಹೆಂಗೆ ಮಾಡೋದು ನೀವು ಕಮೆಂಟ್ ಹಾಕಿರಿ, ಬೇಕಂದರೆ ನಾನು ಮಾಡಿ ತೋರಿಸ್ತೀನಿ ಫ್ರೆಂಡ್. ಭಾಳ ಚಲೋ ಆಗಿತ್ತು ಇದು. ಕ್ಯಾಬೇಜ ಪಕೋಡ ಥರ ಮಾಡಿದ್ವಿ. ಈಗ ನೋಡಿ ಮೊದಲೇಕೆ ನಾನು ಸ್ವಲ್ಪ ಪುಟಾಣಿ ಹಾಕಿ ಸಕ್ಕರೆ ಹಾಕಿ ಪುಡಿ ಮಾಡ್ಕೊತೀನಿ. ಅದು ಎದಕ್ಕಪ್ಪ ಅಂದ್ರೆ ಚುಮ್ಮರಿಗೆ ಹಾಕ್ಲಿಕ್ಕೆ ಬೇಕು. ಇದಕ್ಕೆ ಬೆಳ್ಳುಳ್ಳಿ, ಶೇಂಗಾ ಮತ್ತು ಅರ್ಶಿಣದ ಪುಡಿ ಸ್ವಲ್ಪ ಸ್ವಲ್ಪ ಎಲ್ಲ ಇಟ್ಕೋಬೇಕು, ರೆಡಿ ಇಟ್ಕೋಬೇಕು. ಜೀರಿಗೆ ನೋಡಿ, ಆಮೇಲೆ ಉಪ್ಪು ತಕ್ಕಷ್ಟು ಉಪ್ಪು, ಆಮೇಲೆ ಇವು ಬಾಳಕ ಅಂತಾರಲ್ಲ ಮೊಸರುಕಾಯಿ ಅಂತ, ಅದು ಇಟ್ಕೊಂಡಿದ್ದೀನಿ. ಖಾರ ಪುಡಿ ನೋಡಿ ಫ್ರೆಂಡ್, ಖಾರ ಪುಡಿ ಮತ್ತು ಕರಿಬೇವು ಇಟ್ಕೊಂಡಿದ್ದೀನಿ ನೋಡಿ. ಇವು ಚುಮ್ಮರಿ ಇಷ್ಟೆಲ್ಲ ರೆಡಿ ಇಟ್ಕೊಂಡಿನಿ. ಈಗ ನೋಡಿರಿ ಫಸ್ಟಿಗೆ ನಾನು ಒಂದು ಬುಟ್ಟಿ ಇಟ್ಟು ಪಾತ್ರೆಲಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಕಾಯಕ್ಕೆ ಹಾಕ್ತೀನಿ. ಅದು ಎಣ್ಣೆ ಕಾಯ್ಲಿಕತ್ತಪ್ಪ ಅಂತಂದಾಗ ನೋಡಿರಿ ಎಣ್ಣೆ ಕಾಯ್ಲಿಕ್ಕೆ ಚಲೋ ಆತಂದ್ರೆ ಸ್ವಲ್ಪ ಸಾಸ್ವೆ ಹಾಕ್ತೀನಿ. ನೋಡಿರಿ ಸಾಸ್ವೆ ಜೀರಿಗೆಲ್ಲ ಚಟಪಟ ಅನ್ಲಿಕ್ಕೆ ಶುರು ಆಗ್ತದೆ. ಸ್ವಲ್ಪ ಸಾಸ್ವೆ ಮತ್ತು ಒಂದು ಸ್ವಲ್ಪ ಹೌದಿಲ್ಲ ಅಂತ ಒಂದು ನಾಲ್ಕು ಜೀರಿಗೆ ಒಂದು ಹಾಕ್ರಿ. ಭಾಳ ಚಲೋ ಆಗ್ತದೆ. ಸಂಜೆ ಮುಂದೆ ಏನು ಮಾಡ್ಕೊಳ್ಳೋದಪ್ಪ ಅಂಥೇಳಿ ಅನ್ನೋಕ್ಕಿಂತ ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಿ ಒಂದು ಡಬ್ಬೆ ತೆಗೆದಿಟ್ಬಿಟ್ವಿ ಅಂದ್ರೆ ಯಾವಾಗಾರು ಬೇಸರ ಆದಾಗ ತಿನ್ಬೋದು ರೀ. ಈಗ ನೋಡಿರಿ ಸಾಸ್ವೆ ಜೀರಿಗೆ ಎರಡು ಹಾಕಿನಿ, ಚಟಪಟ ಅನ್ಲಿಕ್ಕೆ ಶುರು ಆತು ರೀ. ಎಣ್ಣೆ ಫುಲ್ ಕಾದ್ಬಿಟ್ಟದ್ರಿ. ಈಗ ಇದಕ್ಕೆ ಫಸ್ಟ್ ಕರಿಬೇವು ಹಾಕ್ಕೊಂಡೀನಿ ರೀ ನಾನು. ಆಮೇಲೆ ಬೆಳ್ಳುಳ್ಳಿ ಹೆಚ್ಚು ಮೇನ್ ಬೆಳ್ಳುಳ್ಳಿನೇ ಬೇಕಿತ್ತು. ಬೆಳ್ಳುಳ್ಳಿ ಚುಮ್ಮರಿ ಅಂದ್ರೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ಹಾಕ್ಬೇಕು ರೀ, ಮತ್ತು ಅಂದ್ರೆ ಚಲೋ ಆಗ್ತದೆ ಮತ್ತು ಚುಮ್ಮರಿ. ಇಲ್ಲ ಬೆಳ್ಳುಳ್ಳಿ ಇದ್ರನ್ನ ಟೇಸ್ಟ್, ಅದ್ರ ವಾಸನೆ ನೋಡಿರಿ, ಬೆಳ್ಳುಳ್ಳಿ ವಾಸನೆ ಭಾಳ ಘಮ ಘಮ ಅಂತ ಬರ್ಲಿಕತ್ತೈತಿ. ಕರಿಬೇವು ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಭಾಳ ಘಮ ಘಮ ಬರ್ಲಿಕತ್ತೈತೆ. ಆಮೇಲೆ ಶೇಂಗಾ ಹಾಕ್ಕೊಳ್ಳೋದು ರೀ. ಇದಕ್ಕೆಲ್ಲ ಇದ್ರೆ ಟೇಸ್ಟ್ ರೀ ಶೇಂಗಾ. ಈಗೇನು ಮೊಸ್ರುಕಾಯಿ ಬಾಳಕ ಅಂತ ಹೇಳಿದ್ನಲ್ಲ, ಅಂದ್ರೆ ಮೆಣ್ಸಿನ್ಕಾಯಿ ಮುರಿದಿಟ್ಕೊಂಡಿದ್ದೆ ನಾನು, ಅವನ್ನ ಸ್ವಲ್ಪ ಹಾಕೀನಿ ರೀ ನಾನು. ನೋಡಿರಿ ಎಲ್ಲ ಈಗ ರೆಡಿ ಆಗಿದೆ ಅದು ಒಗ್ಗರಣೆ.
ನೋಡಿರಿ, ಎಲ್ಲ ಈಗ ಒಗ್ಗರಣೆ ಇಷ್ಟು ಸ್ವಲ್ಪ ಹಾಕಿ ರೆಡಿ ಇಟ್ಕೊಂಡೇನಿ ರೀ. ಇವೆಲ್ಲ ಸ್ವಲ್ಪ ಶೇಂಗಾ ಎಲ್ಲ ಕೆಂಪಾಗೋ ತನಕ ಬಿಡ್ಬೇಕು ರೀ ಎಣ್ಣೆ. ಅದನ್ನು ಆಗ್ಬೇಕಲ್ರಿ ಶೇಂಗಾ ಮತ್ತು ಬೆಳ್ಳುಳ್ಳಿ ಎಲ್ಲ ಅವು ಕೆಂಪಾಗೋ ತನಕ ಸ್ವಲ್ಪ ಎಣ್ಣೆ ಒಳಗೆ ಬಿಡ್ಬೇಕು ರೀ. ಈಗ ಅವನ್ನ ಭಾಳ ರುಚಿ ಆಗ್ತದೆ ರೀ ಬೆಳ್ಳುಳ್ಳಿ ಚುಮ್ಮರಿ. ಉತ್ತರ ಕರ್ನಾಟಕ ಕಡೆ ಭಾಳ ಸ್ಪೆಷಲ್ ರೀ ಇದು. ಇವು ನಾವು ಚುಮ್ಮರಿ ಅಂತೀವಿ, ನಿಮ್ಮ ಕಡೆ ಮಂಡಕ್ಕಿ ಅಂತೀರಿ ನೋಡಿರಿ. ಮಂಡಕ್ಕಿ ಅಂತೀವಿ ನಾವು, ಚುಮ್ಮರಿ ಅಂತೀವಿ ಅಷ್ಟೇ. ಇದಕ್ಕೆ ನೋಡಿ ಸ್ವಲ್ಪ ಅರ್ಶಿನ ಪುಡಿ ಹಾಕಿದೆ ರೀ ನಾನೀಗ. ಒಗ್ಗರಣೆ ಎಲ್ಲ ಸ್ವಲ್ಪ ಆಗ್ಯದ ಅಂದ್ಕೊಳ್ಳೋ ಅರ್ಶಿನ ಪುಡಿ ಹಾಕಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೋಬೇಕು ರೀ ಇದಕ್ಕೆ. ಹಿಂಗು ಒಂದು ಭಾಳ ಘಮ ಕೊಡ್ತದೆ ರೀ, ಅದಕ್ಕೆ ಹಿಂಗು ಸ್ವಲ್ಪ ಹಾಕ್ಕೋಬೇಕು ರೀ. ನೋಡಿರಿ, ಹಿಂಗೆ ಹಾಕ್ಕೊಂಡು ನಾನು. ನೋಡಿರಿ, ಇಷ್ಟೆಲ್ಲ ಹಾಕಿ ಎಲ್ಲ ಆದಮೇಲೆ ನಾವೇನು ಮಾಡ್ಬೇಕು ರೀ, ಗ್ಯಾಸ್ ಆಫ್ ಮಾಡಿಬಿಡ್ಬೇಕು ರೀ ಇದನ್ನು. ಒಗ್ಗರಣೆ ಎಲ್ಲ ಮುಗೀತಂದ್ರೆ ಗ್ಯಾಸ್ ಎಲ್ಲ ಆಫ್ ಮಾಡಿ ಸೈಡ್ ಇಟ್ಕೋಬೇಕು ನೋಡಿರಿ ಒಗ್ಗರಣೆನ. ನೋಡಿರಿ, ಎಲ್ಲ ಫುಲ್ ಆಗ್ಯದ ಈಗ ಎಣ್ಣೆ ಎಲ್ಲ. ನೋಡಿರಿ, ಎಲ್ಲ ಶೇಂಗಾ ಮೆಣ್ಸಿನ್ಕಾಯಿ ಎಲ್ಲ ಕರೆಕ್ಟ್ ಆಗ್ಯದ ರೀ ಎಣ್ಣೆ ಒಳಗೆ. ಬೆಳ್ಳುಳ್ಳಿ ಎಲ್ಲ ಕೆಂಪಾಗ್ಯಾವ ನೋಡಿರಿ. ಈಗ ಎಲ್ಲ ಒಗ್ಗರಣೆ ರೆಡಿ ಆಗಿದೆ. ನಾ ಏನು ಮಾಡೀನಿ ರೀ, ಗ್ಯಾಸ್ ಎಲ್ಲ ಆಫ್ ಮಾಡಿ ಅದನ್ನೇ ಬೇರೆ ಕಡೆ ಕೆಳಗಡೆ ಇಳಿಸಿಟ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾವು ಇನ್ಮೇಲೆ ಅದಕ್ಕೆಲ್ಲ ಏನು ಹಾಕ್ತೀವಿ ರೀ, ಖಾರ ಪುಡಿ ಮತ್ತು ಉಪ್ಪು ಹಾಕ್ಬೇಕು ರೀ. ಯಾಕಂದ್ರೆ ಬಿಸಿ ಇದ್ದಾಗ ನೀವು ಗ್ಯಾಸ್ ಮೇಲಿದ್ದಾಗ ಖಾರ ಪುಡಿ ಹಾಕಿದ್ರೆ ಅದಕ್ಕೆ ಎಲ್ಲ ಹೊತ್ತು ಹೋಗ್ಬಿಡ್ತದೆ ರೀ ಒಗ್ಗರಣೆ ಒಳಗೆ. ಅದಕ್ಕೆ ಎಲ್ಲ ಸ್ವಲ್ಪ ಕೆಳಗೆ ಇಳಿಸ್ಕೊಂಡ್ಮೇಲೆ ಗ್ಯಾಸೆಲ್ಲ ಆಫ್ ಆದಮೇಲೆ ನೋಡಿರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಖಾರ ಪುಡಿ ಹಾಕ್ಬೇಕು ರೀ. ಈಗ ಸ್ವಲ್ಪ ಖಾರ ಪುಡಿ ಉಪ್ಪು ನಿಮ್ಗೆ ಎಷ್ಟು ಬೇಕಲ್ಲ ಹಂಗೆ ನೋಡಿ ಹಾಕ್ಕೊಳ್ರಿ. ಮತ್ತು ಇವಾಗ ಒಗ್ಗರಣೆ ಒಳಗೆ ಹಾಕ್ಕೊಳ್ರಿ. ಒಗ್ಗರಣೆ ಒಳಗೆ ಹಾಕ್ಕೊಂಡ್ರೆ ಖಾರ ಚಂದ ಮಿಕ್ಸ್ ಆಗ್ತದೆ ರೀ. ಮ್ಯಾಲೆ ಉದುರಿಸಿದ್ರೆ ಸರಿ ಆಗಂಗಿಲ್ಲ. ಅದಕ್ಕೆ ಒಗ್ಗರಣೆ ಒಳಗೆ ಉಪ್ಪು ಖಾರ ಹಾಕ್ಕೊಂಡು ಬಿಟ್ರೆ ಅಂದ್ರೆ ಚಲೋ ಆಗ್ತದೆ ರೀ. ಆಮೇಲೆ ಇದು ಚುಮ್ಮರಿಗೆ ಉಪ್ಪು ಭಾಳ ಬೇಕಾಗಂಗಿಲ್ಲ ರೀ. ಯಾವುದೇ ಆತು ಚುಮ್ಮರಿ ಹಚ್ಬೇಕಂದ್ರೆ ಉಪ್ಪು ಭಾಳ ಬೇಕಾಗಂಗಿಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೊಳ್ರಿ ಉಪ್ಪು ಇದಕ್ಕೆ. ನೋಡಿರಿ, ಈಗೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವೇನು ಮಾಡ್ತೀವಿ ರೀ, ಚುಮ್ಮರಿನ ಅದ್ರೊಳಗೆ ಹಾಕ್ತೀವಿ ನೋಡಿರಿ, ಕೈ ಆಡಿಸ್ತೀವಿ ಹಾಕಿ. ಬೆಳ್ಳುಳ್ಳಿ ಚುಮ್ಮರಿ ರೀ ಇದು. ಸಂಜೆ ಮುಂದೆ ಚಹಾ ಜೊತೆ ಅವು ತಿನ್ನಲಿಕ್ಕೂ ಚಲೋ ಆಗ್ತದೆ ರೀ ಇದು. ಮಾಡಿಕೊಂಡು ಹೆಂಗಾಗ್ಯದ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಕಮೆಂಟ್ ಹೆಂಗೆ ಮಾಡೀನಿ ಅಂತ ಹೇಳ್ರಿ. ನೋಡಿರಿ, ಎಲ್ಲ ಚುಮ್ಮರಿ ಹಾಕಿ ಕೈ ಆಡ್ಸೋದ್ರಿ. ಭಾಳ ಈಸಿ ಅದ ರೀ, ಮಾಡ್ಕೋಬೋದು. ಟೇಸ್ಟು ಹಂಗೆ ಅನ್ನಿಸ್ತದೆ ರೀ, ಭಾಳ ಚಲೋ ಆಗಿರ್ತದೆ ಟೇಸ್ಟ್. ಒಂದು ಡಬ್ಬ್ಯಾಗ ಮಾಡಿಟ್ಬಿಟ್ಟೆ ಅಂದ್ರೆ ಯಾವಾಗಾರು ಸಾಯಂಕಾಲ ಚಹಾ ಜೊತೆ ಹುಡುಗರಿಗೆ ಬೇಕಂದ್ರೆ, ನಮ್ಮ ಅತ್ತೆಯವ್ರು ಯಾವಾಗಾರು ಬೇಕಂತಿರ್ತಾರೆ, ಮಾಡಿಟ್ಬಿಟ್ಟೆ ಅಂದ್ರೆ ತಿನ್ಬೋದು ರೀ. ಈಗ ನೋಡಿರಿ, ಎಲ್ಲ ಹಾಕಿ ಕೈ ಆಡಿಸ್ಬಿಡೋದು ರೀ. ಎಣ್ಣೆ ಬಿಸಿ ಬಿಸಿ ಇದ್ದಾಗ ಹಾಕಬೇಡ್ರಿ ಚುಮ್ಮರಿ, ಸರಿ ಅನ್ಸಂಗಿಲ್ಲ. ಆಮೇಲೆ ಇವು ಕುರುಮ್ ಕುರುಮ್ ಇರ್ತಾವಲ್ಲ, ಚಲೋ ಆಗ್ತದೆ ರೀ. ಆಮೇಲೆ ಎಣ್ಣೆ ಒಳಗೆ ಸ್ವಲ್ಪ ಎಣ್ಣೆ ಸ್ವಲ್ಪ ಆರ್ಬೇಕು ರೀ, ಮತ್ತು ಆರಿದ ಮೇಲೆ ಹಾಕಿ ಕೈ ಆಡಿಸಿ ಮಾಡಿಬಿಡ್ರಿ.
ಈವ್ನಿಂಗ್ ಸ್ನ್ಯಾಕ್ಸ್ ಬೆಳ್ಳುಳ್ಳಿ ಚುಮ್ಮರಿ. ನೋಡಿರಿ ಫ್ರೆಂಡ್, ಹೆಂಗೆ ಅನ್ನಿಸ್ತು ನೋಡಿರಿ. ಎಲ್ಲ ಮುಗೀತೀಗ. ನಾವೇನು ಪುಟಾಣಿ ಪುಡಿ ಒಂಚೂರು ಸಕ್ರೆ ಮಾಡಿ ರೆಡಿ ಇಟ್ಕೊಂಡಿದ್ವಲ್ಲ, ಮೊದಲೇಕ ತೋರಿಸಿದ್ನಲ್ರಿ ನಿಮ್ಗೆ ಪುಟಾಣಿ ಪುಡಿ ಮತ್ತು ಸಕ್ರೆ, ಅದನ್ನು ಹಾಕ್ಬೇಕ್ರಿ ಇದ್ರೊಳಗೆ. ಅದ್ರ ಮ್ಯಾಲೆಲ್ಲ ಫುಲ್ಲೆಲ್ಲ ಕಲಸಿದ ಮೇಲೆ ಮ್ಯಾಲೆ ಸ್ವಲ್ಪ ಹಾಕಿ ಕೈ ಆಡಿಸಿದ್ರೆ ಭಾಳ ರುಚಿ ಆಗ್ತದೆ ರೀ. ಪುಟಾಣಿ ಪುಡಿ ಹಾಕಬೇಕು, ಇಲ್ಲ ಮೆಂತ್ಯ ಹಿಟ್ಟಿದ್ರೆ ಮೆಂತ್ಯ ಹಿಟ್ಟು ಹಾಕ್ಕೊಬೋದು ರೀ. ಇನ್ನು ಆಲ್ಮೋಸ್ಟ್ ಈ ಚುಮ್ಮರಿಗೆ ನಾನು ಇದೇ ಮಾಡಲಿ, ಆಮೇಲೆ ಇದು ಅಂತೀವಲ್ಲ ಸೂಸ್ಲ ಚುಮ್ಮರಿ ಮಾಡ್ತೀವಿ, ಅದಕ್ಕಾದ್ರೂ ನಾವು ಪುಟಾಣಿ ಪುಡಿನ ಹಾಕ್ತೀನಿ ರೀ. ಪುಟಾಣಿ ಪುಡಿನ ಟೇಸ್ಟಿ ಚುಮ್ಮರಿಗೆ. ಒಂಚೂರು ಸಕ್ಕರೆ ಹಾಕಿ ಪುಟಾಣಿ ಪುಡಿಯನ್ನು ಮಾಡ್ಕೊಂಡಿದ್ದೆಲ್ಲ ಫಸ್ಟ್ ಅದನ್ನು ಹಾಕಿದ್ದೀನಿ ರೀ. ಈಗ ನೋಡಿರಿ ಎಷ್ಟು ಕುರು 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 ಅಂತಾವೆ ನೋಡಿರಿ, ಹೆಂಗಾಗ್ಯಾವ ಫುಲ್ ನೋಡಿರಿ. ಈಗ ಬೆಳ್ಳುಳ್ಳಿ ಚುಮ್ಮರಿ ಎಲ್ಲ ರೆಡಿ ಆಗ್ಯದ್ರಿ. ಈಗ ನೋಡಿರಿ ಎಷ್ಟು ಕುರು ಕುರು ಅನ್ಲಿತ್ತಿದ್ವು, ಅದಕ್ಕೆ ತೋರಿಸಿದೆ ನೋಡಿರಿ. ಪೂರ್ತಿ ರೆಡಿ ಆಯ್ತು ಈಗ ಬೆಳ್ಳುಳ್ಳಿ ಚುಮ್ಮರೆಲ್ಲ ರೆಡಿ ಮಾಡಿ ನೀವೀಗ ಹಾಕ್ಕೊಡ್ಬೋದು ನೋಡಿರಿ. ಬೆಳ್ಳುಳ್ಳಿ ಚುಮ್ಮರಿನೂ ರೆಡಿ ಆಯಿತು, ಬಜ್ಜಿನೂ ರೆಡಿ ಆಗಿದೆ, ಚಾನು ರೆಡಿ ಆಗಿದೆ. ಈಗ ನಾನು ಹಾಕ್ಕೊಡ್ತಾ ಇದ್ದೀನಿ ಪ್ಲೇಟ್ನಾಗ. ನೋಡಿ ಫ್ರೆಂಡ್, ಹೆಂಗೆ ಅನ್ನಿಸ್ತು ಪೂರ್ತಿ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ friend. Thank you for the watching my video friends. Bye bye.